ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಈ ಒಂದು ಮಿನಿ ವ್ಲಾಗನ್ನು ಡಿನ್ನರ್ ಪ್ರಿಪ್ರೇಷನ್ಸಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಪ್ರಿಪೇರ್ ಮಾಡ್ತಾ ಮಾಡ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಒಂದು ಭಾವನೆಯನ್ನು ಶೇರ್ ಮಾಡಬೇಕಂತ ಅನ್ನಿಸ್ತು, ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಏನಂದರೆ, ಕೆಲವೊಮ್ಮೆ ನಾವು ಬೇಡದೇ ಇರೋ ವಿಷಯಕ್ಕೆ ತುಂಬಾ ಯೋಚನೆ ಮಾಡಿ ತುಂಬಾ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತೀವಿ. ಹಾಗೆ ಬೇಕಾಗಿರುವಂತಹ ವಿಷಯದಲ್ಲಿ, ಬೇಕಾಗಿರುವ ವ್ಯಕ್ತಿಗಳ ವಿಷಯದಲ್ಲಿ ಆಲೋಚನೆ ಮಾಡೋದನ್ನೇ ಮರ್ತೋಗ್ಬಿಡ್ತೀವಿ ಅಲ್ವಾ? ಸೊ ಆ ಟೈಮಲ್ಲಿ ನಮ್ಮ ಮೈಂಡಲ್ಲಿ ಏನು ಓಡ್ತಾ ಇರುತ್ತೋ ಏನೋ ಅನ್ನೋದನ್ನು ಆಮೇಲೆ ನೆನ್ಪು ಮಾಡ್ಕೊಂಡಾಗ ನಮಗೇನೆ ಅರ್ಥ ಆಗೋಲ್ಲ. ಸೊ ಅಂಥದ್ದೇ ನನ್ನ ಒಂದು ಪರಿಸ್ಥಿತಿ ಇವತ್ತಿನ ದಿನ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು ಬೆಸ್ಟ್ ಫ್ರೆಂಡ್ ವಿಷಯದಲ್ಲೇ ನಾನು ಕೆಲವೊಂದು ಥಾಟ್ಸ್, ಮೀನ್ಸ್ ಕೆಲವೊಂದು ಥಿಂಕಿಂಗನ್ನು ಮರ್ತೇ ಹೋಗ್ಬಿಟ್ಟಿದ್ದೆ. ಸೊ ಅದು ಆದಮೇಲೆ ನೆನಪಾಯಿತು. ಸೊ ಅದಂತೂ ತುಂಬಾ ಗಿಲ್ಟ್ ಫೀಲ್ ಆಗ್ತಾಯಿತ್ತು ಇವತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಲ್ರೆಡಿ ಅದೊಂದು ತಪ್ಪನ್ನು ನಾನು ಮಾಡಿಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಅವಳ ಹತ್ರ ಕೂಡ ಸಾರಿ ಕೇಳಿದೆ. ಅವಳು ಕೂಡ ಓಕೆ ಅಂತ ಹೇಳಿದ್ರು ನಮಗೆ ಆ ಒಂದು ಗಿಲ್ಟ್ ಫೀಲ್ ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ನೀವೇನು ಹೇಳ್ತೀರಾ? ಕಮೆಂಟಲ್ಲಿ ಶೇರ್ ಮಾಡಿ. Thank you.